ಹತ್ತರಗಿ ಗ್ರಾಮದಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಲ್ಲು ತೂರಿದಂತಹ ಹನ್ನೊಂದು ಆರೋಪಿಗಳ ವಿರುದ್ಧ FIR ದಾಖಲಾಗಿದೆ. ಯಮಕನ ಮರಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ರೈತರು ಹೋರಾಟಕ್ಕೆ ಮಾಡಕ್ ಬಂದ್ರೆ ಹೋರಾಟ ಮಾಡಬೇಕು ಶಾಂತಿಯುತವಾಗಿ, ಅದು ಬಿಟ್ಬಿಟ್ಟು ಕಲ್ಲು ತೂರದ್ನೋ ಮಣ್ಣು ತೂರದ್ನೋ ಈ ರೀತಿಯಾಗಿ ಮಾಡಿದ್ರೆ ತಪ್ಪಲ್ವಾ? ನೋಡಿ, ಈಗ ಕಲ್ಲು ತೂರಿದ್ದಂತಹ ಹನ್ನೊಂದು ಆರೋಪಿಗಳ ವಿರುದ್ಧ FIR ದಾಖಲಾಗಿದೆ. ಅದು ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ರೈತರನ್ನ ನಿಯಂತ್ರಿಸುವುದಕ್ಕಂತ ಹೇಳಿ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಆದ್ರೆ ಇಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿಬಿಟ್ಟಿದಾರಲ್ಲ ರೈತರು, ಏನ್ ಹೇಳ್ಬೇಕು? ಪಿಎಸ್ಐ ಆರ್ ವಿ ಪಾಟೀಲ್ ನೀಡಿದ ದೂರಿನನ್ವಯ FIR ಕೂಡ ದಾಖಲಾಗಿದೆ. ನಿನ್ನೆ ಪ್ರತಿಭಟನೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಪೊಲೀಸರನ್ನ ಕೊಲೆ ಮಾಡುವಂತಹ ಉದ್ದೇಶದಿಂದ ಕಲ್ಲು ತೂರಾಟ ಮಾಡಿ ಪೊಲೀಸರನ್ನ ಒದ್ದು ಹಲ್ಲೆ ಮಾಡಿ ತೀವ್ರ ಗಾಯಗೊಳಿಸಿದ್ದಾರೆ ಅಂತ ಹೇಳಿ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಬಿಎನ್ಎಸ್ ಕಾಯ್ದೆಯಡಿ ನೂರ ಎಂಬತ್ತೊಂಬತ್ತು ಎರಡು, one ninety one two, one ninety one three, two eighty five, one thirty two, one twenty one one, one twenty one two, one nought nine, three twenty four, one ninety four ಮತ್ತು ಸಾರ್ವಜನಿಕ ಆಸ್ತಿ ಹಾನಿ ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಿಸಿಕೊಂಡಿದ್ದಾರೆ. ಈ ಘಟನೆಯಲ್ಲಿ ನೂರು ಪೊಲೀಸ್ ಸಿಬ್ಬಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಎರಡು ಪೊಲೀಸ್ ವಾಹನಗಳು, ನಾಲ್ಕು ಬಸ್ಗಳಿಗೂ ಕೂಡ ಹಾನಿ ಮಾಡಿದ್ದಾರೆ ಅನ್ನುವಂಥದ್ದು ಈಗ FIR ನಲ್ಲೂ ಕೂಡ ಉಲ್ಲೇಖ ಉಲ್ಲೇಖ ಮಾಡಿದ್ದಾರೆ. ಕಲ್ಲು ತೂರಾಟ ಮಾಡಿರುವಂತಹ ಆರೋಪಿಗಳ ಪತ್ತೆಗೆ ವಿಶೇಷ ತಂಡವನ್ನು ರಚನೆ ಮಾಡಲಾಗಿದೆ. ಸಿಸಿಟಿವಿ, ಮೊಬೈಲ್ ಕ್ಯಾಮೆರಾ ದೃಶ್ಯ ಆಧರಿಸಿ ಆರೋಪಿಗಳಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹತ್ತರಗಿ ಬಳಿ ನಡೆದಿರುವಂತಹ ಘಟನೆ ಇದು. ಪ್ರತಿ ಕ್ವಿಂಟಲ್ ಕಬ್ಬಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ನಿಗದಿ ಮಾಡಿ ನಿಗದಿ ಮಾಡುವಂತೆ ರೈತರು ಕೂಡ ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ರು. ಈ ಕಬ್ಬು ಬೆಳೆಗಾರರ ಪ್ರತಿಭಟನೆ ಯಾವ ಸ್ವರೂಪವನ್ನ ಪಡೆದುಕೊಂಡಿತ್ತಂದ್ರೆ ಕಲ್ಲು ತೂರಾಟ ಆಗುವಷ್ಟರ ಮಟ್ಟಿಗೆ. ರೈತರು ಶಾಂತಿಯುತ ಪ್ರತಿಭಟನೆ ಸಂದರ್ಭದಲ್ಲಿ ಕೆಲ ಕಿಡಿಗೇಡಿಗಳಿವು, ಕ್ರಿಮಿಗಳು ಇವು, ರೈತರಲ್ಲ ಇವರು, ಕಿಡಿಗೇಡಿಗಳು ಈ ರೀತಿಯಾಗಿ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹತ್ತರಗಿ ಟೋಲ್ ಬಳಿ ರೈತರು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸ್ತಾ ಇದ್ರು. ಅದರಲ್ಲಿ ಒಂದು ಒಂದು ಹನ್ನೊಂದು ಜನ ಕಿಡಿಗೇಡಿಗಳು ಏನಿದ್ದಾರೆ ಪೊಲೀಸರ ಮೇಲೆ ಕಲ್ಲನ್ನ ತೂರ್ಬಿಟ್ಟಿದ್ದಾರೆ. ಇದರಿಂದ ಡಿವೈಎಸ್ಪಿ ಕೈ ಮುರಿದಿದೆ. ಇನ್ನು ನಾಲ್ಕು ಕೆಎಸ್ಆರ್ಟಿಸಿ ಬಸ್ಗಳ ಗ್ಲಾಸ್ ಅಂತೂ ನೋಡಬಾರ್ದು, ಪುಡಿ ಪುಡಿ ಆಗಿ ಹೋಗ್ಬಿಟ್ಟಿದೆ. ನಿಜಕ್ಕೂ ಇದರಿಂದ ಸ್ಥಳದಲ್ಲಿ ಕೆಲ ಕಾಲ ಆತಂಕದ ಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಹತ್ತರಗಿಯಲ್ಲಿ ಕಲ್ಲು ತೂರಾಟದಲ್ಲಿ ನಾಲ್ಕು ಕೆಎಸ್ಆರ್ಟಿಸಿ ಬಸ್ ಹಾಗೂ ಲಾರಿಗಳ ಗಾಜು ಸಂಪೂರ್ಣವಾಗಿ ಪುಡಿ ಪುಡಿ ಆಗಿತ್ತು. ಆದ್ರೆ ರೈತರಿಂದ ಕಲ್ಲು ತೂರಾಟ ಆಗಿಲ್ಲ. ಈ ರೈತರ ಮಧ್ಯೆ ಕೆಲವೊಂದಿಷ್ಟು ಕಿಡಿಗೇಡಿಗಳು ಬಂದು ಈ ರೀತಿಯಾದಂತಹ ಕೃತ್ಯವನ್ನ ಎಸಗಿದ್ದಾರೆ. ಅಂದ್ರೆ ಎಲ್ಲರೂ ಅನ್ಕೋಬೇಕಲ್ಲ, ಓ ರೈತರೇ ಮಾಡ್ಬಿಟ್ಟಿದ್ದಾರೆ, ರೈತರೇ ಕಲ್ಲು ಹಾಕ್ಬಿಟ್ಟಿದ್ದಾರೆ ಪೊಲೀಸರ ಮೇಲೆ ಹೇಳಿ ಕೇಳಿ ಡಿವೈಎಸ್ಪಿ ಕೈ ಮುರಿದೋಗ್ಬಿಟ್ಟಿದೆ.
ನಾವು ಶಾಂತಿಯುತವಾಗಿ ಧರಣಿ ಮಾಡ್ತಾ ಇದ್ವಿ, ರೈತರು ಹೇಳಿದ್ದಿದ್ದು, ನಾವಂತೂ ಖಂಡಿತವಾಗ್ಲೂ ಈ ರೀತಿಯಾದಂತಹ ಕೃತ್ಯವನ್ನ ಎಸ್ಕೋಕ್ ಸಾಧ್ಯನೇ ಇಲ್ಲ. ನಾವು ಮಾಡುವಂತಹ ಪ್ರತಿಭಟನೆಯಲ್ಲಿ ಯಾರೋ ಕಿಡಿಗೇಡಿಗಳು, ಯಾರೋ ಕ್ರಿಮಿಗಳು ಬಂದ್ಬಿಟ್ಟು ಈ ರೀತಿಯಾಗಿ ಮಾಡ್ಬಿಟ್ಟಿದ್ದಾರೆ. ಹಾಗಾದ್ರೆ ಕಲ್ಲು ಎಸ್ದವ್ರು ಯಾರು ಅನ್ನುವಂತಹ ಪ್ರಶ್ನೆ ಇತ್ತಲ್ಲ. ಈಗ ಹನ್ನೊಂದು ಜನ ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ್ದಾರೆ. ನೂರ್ ಜನ ನೂರ್ ಜನ ಪೊಲೀಸರಿಗೆ ಗಂಭೀರ ಗಾಯವಾಗಿದೆ. ನೋಡಿ, ಆರು ಪೊಲೀಸ್ ಸಿಬ್ಬಂದಿಗೆ ಗಂಭೀರ ಗಾಯವಾಗಿರುವಂತದ್ದು. ಕಲ್ಲು ತೂರಾಟದಿಂದ ಡಿವೈಎಸ್ಪಿ ಕೈ ಮುರಿತಕ್ಕೆ ಒಳಗಾಗಿದೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹತ್ತರಗಿ ಬಳಿ ನಡೀತಾ ಇದ್ದಂತಹ ಧರಣಿ, ಆ ಸಂದರ್ಭದಲ್ಲಿ ಕೆಲ ಕಿಡಿಗೇಡಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟು ನಾವು ರೈತರು ಅನ್ನುವಂತಹ ರೀತಿಯಾಗಿ ಕಲ್ಲನ್ನ ಸಿಕ್ ಸಿಕ್ಕ ಪೊಲೀಸರ ಮೇಲೆಲ್ಲ ಕಲ್ಲು ಬಿಸಾಕ್ಬಿಟ್ಟಿದ್ದಾರೆ. ಇದರಿಂದ ಡಿವೈಎಸ್ಪಿ ಸಜ್ಜನ್ ಕೈ ಕಂಪ್ಲೀಟ್ ಆಗಿ ಮುರಿದು ಹೋಗ್ಬಿಟ್ಟಿದೆ. ಕೂಡಲೇ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಾಯ್ತು. ಚಿಕಿತ್ಸೆಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಯಾಕಂತಂದ್ರೆ ಹತ್ತರಗಿಯಲ್ಲಿ ಹೆಚ್ಚುವರಿ ಪೊಲೀಸ್ ನಿಯೋಜನೆ ಮಾಡಲಾಗಿತ್ತು. ಯಾವುದೇ ರೀತಿಯಾದಂತಹ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಪೊಲೀಸರನ್ನ ನಿಯೋಜನೆ ಮಾಡಿದ್ರೆ ಆ ರೈತರು ಶಾಂತಯುತವಾಗಿ ಹೋರಾಟ ಮಾಡ್ತಿದ್ದಾರೆ. ಅಂತಹ ಸಂದರ್ಭದಲ್ಲಿ ಕಿಡಿಗೇಡಿಗಳು ಯಾವ ಕಡೆಯಿಂದ ಬಂದ್ರು ಏನೋ ಗೊತ್ತಿಲ್ಲ, ಆ ಇರೋ ಬರೋ ಪೊಲೀಸರ ಮೇಲೆಲ್ಲ ಕಲ್ಲು ಬಿಸಾಕ್ಬಿಟ್ಟಿದ್ದಾರೆ. ಇದರಿಂದ ಉದ್ವಿಗ್ನ ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗಿತ್ತು.